ತಂದೆ ತಾಯಿಗಳಿಗೆ ಮಕ್ಕಳು ಫ್ಯೂಚರಲ್ಲಿ ಸರಿಯಾದ ದಾರಿಗೆ ಹೋಗಲಿಲ್ಲ ಅಂದರೆ, ಸರಿಯಾದ ಒಂದು ಬುದ್ಧಿಯನ್ನು ಕಲೀಲಿಲ್ಲ ಅಂದರೆ ಅವ್ರ ಫ್ಯೂಚರ್ ಹೇಗಿರುತ್ತೆ ಏನೋ ಅನ್ನೋ ಒಂದು ಭಯ ಇದೆ ಅಂದರೆ, ಮೊದಲು ಆ ತಂದೆ ತಾಯಿಗಳು ಮಾಡಬೇಕಾದಂಥ ಕೆಲಸ ಏನು ಅಂದರೆ, ಆ ಮಗುವಿನ ಅಂತರ್ ಶಕ್ತಿ ಹೆಚ್ಚಿಸುವಂತಹ ಕೆಲವೊಂದು ಕ್ಲಾಸಸ್ಗಳಿಗೆ ಹಾಕಬೇಕು. ಯೋಗ ಆಗ್ಬೋದು, ಮೆಡಿಟೇಷನ್ಗೆ ಆಗ್ಬೋದು, ಥರ್ಡ್ I activation ಆಗ್ಬೋದು, ಯಾವುದೇ ರೀತಿಯಾದಂಥ ಕ್ಲಾಸಸ್ ಆಗಿರಲಿ, ಅಂತರ್ ಮನಸ್ಸಿನ ಜೊತೆ ಕೆಲಸ ಮಾಡುವಂತಹ ಕ್ಲಾಸಸ್ಗಳಿಗೆ ಹಾಕಿದ್ರೆ ಒಮ್ಮೆ ಅಂತರ್ಪ್ರಜ್ಞೆ ಮಗುಗೆ ಜಾಗೃತಿ ಆಯಿತು ಅಂದರೆ ಅದೇ ಗೈಡ್ ಮಾಡ್ತಾ ಹೋಗುತ್ತೆ, ಅದೇ ಸರಿಯಾದ ದಾರಿಯನ್ನು ತೋರಿಸುತ್ತೆ. ಯಾಕೆಂದರೆ ಈ ಅಂತರ್ ಶಕ್ತಿಯೇ ಸದ್ಗುರು, ಅಂತರ್ಗುರು, ಆತ್ಮಗುರು ಅಂತ ನಾವು ಹೇಳ್ತೀವಿ. ಒಮ್ಮೆ ಅದು ಗೈಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತು ಅಂದರೆ ಯಾವೊಬ್ಬ ವ್ಯಕ್ತಿನೂ ಕೂಡ ರಾಂಗ್ ರೂಟ್ಗೆ ಹೋಗೋದಕ್ಕೆ ಚಾನ್ಸಸ್ಸೇ ಇರೋದಿಲ್ಲ. ನಿಮ್ಗೆ ಯಾರಿಗಾದ್ರೂ ಭಯ ಇತ್ತು ಅಂದರೆ ಮೊದಲು ಆ ಮಗುವನ್ನು ಒಂದು ಕ್ಲಾಸಸ್ಗೆ ಹಾಕಿ, ಮೆಡಿಟೇಷನ್ ಕ್ಲಾಸಸ್ಗಾದ್ರು ಆಗಿರ್ಬೋದು ಅಥವಾ ಥರ್ಡ್ I activation ಕ್ಲಾಸ್ಗಾದರೂ ಆಗಿರ್ಬೋದು, ನೀವು ಮೊದಲು ಆ ಮಗುವನ್ನು ಹಾಕಿ, ಆನಂತರ ನೀವು ನಿರಾಳರಾಗಿರ್ಬೋದು, ನಿಶ್ಚಿಂತೆಯಿಂದ ಇರ್ಬೋದು. Thank you.